Hello friends, ನಮಸ್ಕಾರ. ನಾನಿವತ್ತು ನಿಮಗೆ ತಿಳಿಸ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ ಯಾವುದೇ ರೀತಿ ಟೆಕ್ನಾಲಜಿ ರಿಲೇಟೆಡ್ ಆಗಲಿ, ಇನ್ಫಾರ್ಮೇಷನ್ ರಿಲೇಟೆಡ್ ಆಗಲಿ, ಇಲ್ಲ ಟ್ಯುಟೋರಿಯಲ್ ರಿಲೇಟೆಡ್ ಆಗಲಿ, ಇದ್ರ ಬಗ್ಗೆ ನಾನು ಯಾವುದೇ ರೀತಿ ತಿಳಿಸ್ತಾ ಇಲ್ಲ. ಇದು ಒಂಥರ ವಿಶೇಷವಾದ ವಿಡಿಯೋ ಅಂತ ಹೇಳ್ಬೋದು. ಯಾರ್ಯಾರೆಲ್ಲ ಹೆಣ್ಮಕ್ಳಿದ್ದೀರಾ, ಅದರಲ್ಲೂ ಎಕ್ಸ್ಪೆಷಲಿ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದೀರಾ, ಲೈಕ್ ಯೂಟ್ಯೂಬ್ ಮಾಡ್ತಾ ಇದ್ದೀರಾ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತಾ ಇದ್ದೀರಾ, ಇಲ್ಲ ಫೇಸ್ಬುಕ್ಕಲ್ಲಿ ನೀವು ಯಾರು ರೀಲ್ಸ್ ಮಾಡ್ತಾ ಇದ್ದೀರಾ, ನಿಮ್ಗೊಂದು ಒಳ್ಳೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಫಾಲೋವರ್ಸ್ ಇದ್ದಾರೆ ಅಂದರೆ ನಿಮ್ಗಳಿಗೆ ಒಂದು ಬೆಂಕಿ ವರ್ಕ್ ಫ್ರಮ್ ಹೋಮ್ ಒಂದು ಜಾಬ್ನ ತೊಗೊಂಬಂದಿದ್ದೀನಿ ಅಂತ ಹೇಳ್ಬೋದು. ಸೊ ಈ ಒಂದು ವರ್ಕ್ ಫ್ರಮ್ ಹೋಮ್ ಜಾಬಿಂದ ನೀವು ದಿನಕ್ಕೆ ಏನಿಲ್ಲ ಅಂದರೂ 500ರಿಂದ 1000 ರೂಪಾಯಿ ತನಕ ಅರ್ನ್ ಮಾಡ್ಬೋದು ಅಂತ ಹೇಳ್ಬೋದು. ಇದು ಬಂದು ಹೆಣ್ಮಕ್ಳಿಗೆ ಮಾತ್ರ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಯಾರೆಲ್ಲ ಹೆಣ್ಮಕ್ಳಿದ್ದೀರಾ, ಇವನ್ ನನ್ನ ಚಾನಲಲ್ಲೂ ಕೂಡ ತುಂಬ ಜನ ಹೆಣ್ಮಕ್ಳು ವೀಡಿಯೋಸ್ಗಳನ್ನ ನೋಡ್ತೀರಾ, ಜೊತೆಗೆ ತುಂಬ ಜನ ಕ್ರಿಯೇಟರ್ಸ್ ಇದ್ದೀರಾ ಹೆಣ್ಮಕ್ಳು. ಸೊ ಹಂಗಾಗಿ ನಾನು ಈ ಒಂದು ವಿಡಿಯೋನ ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಸೊ ಏನು ಒಂದು ವರ್ಕ್ ಫ್ರಮ್ ಹೋಮು ಮತ್ತು ಇಲ್ಲಿ ಯಾವ ರೀತಿ ವರ್ಕ್ ಮಾಡೋದು, ಇದ್ರ ಬಗ್ಗೆ ಎಲ್ಲ ಈ ಒಂದು ವಿಡಿಯೋದಲ್ಲಿ ಡಿಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಈ ಕೂಡಲೇ ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ಶೇರ್ ಮಾಡಿ. ಜೊತೆಗೆ ಈ ಒಂದು ವಿಡಿಯೋನ ನೀವ್ಯಾರು ಯೂಟ್ಯೂಬ್ ಚಾನಲಲ್ಲಿ ನೋಡ್ತಿತ್ತು ಅಂದರೆ ಈ ಕೂಡಲೇ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಆನ್ಲೈನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಷನ್ ಅನ್ನೋದು ಬರ್ತಾ ಇರುತ್ತೆ. ಹಾಗೆ ಈ ಒಂದು ವಿಡಿಯೋನ ನೀವು ಯಾರು ಫೇಸ್ಬುಕ್ ಪೇಜ್ನಲ್ಲಿ ನೋಡ್ತಿತ್ತು ಅಂದರೆ ಈ ಕೂಡಲೇ ನಮ್ಮ ಒಂದು ಪೇಜ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಈ ಒಂದು ವರ್ಕ್ ಫ್ರಮ್ ಹೋಮ್ ಏನಿದೆ ಅಂತ ತಿಳಿಸ್ಕೊಟ್ಬಿಡ್ತೀನಿ. ಫಸ್ಟು ನಾನು ರೀಸೆಂಟಾಗಿ ಒಂದು 1ರಿಂದ 2 ತಿಂಗಳಿಂದ ನಾನು ಸತತವಾಗಿ ಒಂದು ಟಾಪಿಕ್ ಮೇಲೆ ನಾನು ವಿಡಿಯೋನ ಪೋಸ್ಟ್ ಮಾಡಿಕೊಂಡೇ ಬರ್ತಾ ಇದ್ದೀನಿ. ಅದು ಯಾವ ಟಾಪಿಕ್ ಅಂದರೆ ಚಂದನಾಸ್ ಇಂಗ್ಲೀಷ್ ಅಕಾಡೆಮಿ ಬಗ್ಗೆ. ಹೌದು ಸ್ನೇಹಿತರೆ, ನೀವು ನನ್ನ ಸೋಷಿಯಲ್ ಮೀಡಿಯಾನ ಫಾಲೋ ಮಾಡ್ತಾ ಇದ್ದೀರಾ, ಲೈಕ್ ಇನ್ಸ್ಟಾಗ್ರಾಮ್ನ ಎಕ್ಸ್ಪೆಷಲಿ ನೀವು ಫಾಲೋ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಚಂದನಾಸ್ ಇಂಗ್ಲೀಷ್ ಅಕಾಡೆಮಿ ಬಗ್ಗೆ ನಿಮ್ಗೆ ಆಲ್ರೆಡಿ ತಿಳಿದಿದೆ ಅಂತ ಹೇಳ್ಬೋದು. ನಮ್ಮೊಂದು ಚಂದನಾಸ್ ಇಂಗ್ಲೀಷ್ ಅಕಾಡೆಮಿಲಿ ಇಂಗ್ಲೀಷ್ ಅನ್ನೋದನ್ನು A to Z ನಾವು ತಿಳಿಸ್ಕೊಡ್ತೀವಿ. ಇಂಗ್ಲೀಷ್ ಮಾತನಾಡೋದಕ್ಕೆ ಬರ್ತಾ ಇಲ್ಲ, ಇಂಗ್ಲೀಷ್ ಗ್ರಾಮರ್ ನಾಲೆಡ್ಜ್ ಇಲ್ಲ, ಸೊ ಇದ್ರ ಬಗ್ಗೆ ಎಲ್ಲ ನಾವು ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತೀವಿ. ಸೊ ನಿಮಗೆ ಝೀರೋ ನಾಲೆಡ್ಜ್ ಇದೆ ಇಂಗ್ಲೀಷ್ ರಿಲೇಟೆಡ್ ಅಂದರೂ ನಾವು ನೀಟಾಗಿ ನಿಮಗೆ ಟ್ರೈನಿಂಗ್ ಮಾಡ್ತೀವಿ ಅಂತ ಹೇಳ್ಬೋದು. ಸೊ ಈ ಒಂದು ನಮ್ಮ ಒಂದು ಚಂದನಾಸ್ ಇಂಗ್ಲೀಷ್ ಅಕಾಡೆಮಿಲಿ ನಾವಿವಾಗ ಜಾಬ್ಗೂ ಕೂಡ ಹೈಯರ್ ಮಾಡ್ಕೊತಾ ಇದ್ದೀವಿ. ಇದು ಬಂದು ಹೆಣ್ಮಕ್ಳನ್ನ ನಾವು ಇವಾಗ ಸದ್ಯಕ್ಕೆ ಆನ್ಬೋರ್ಡ್ ಮಾಡ್ಕೊತಾ ಇದ್ದೀವಿ. ಅದರಲ್ಲೂ ಕೂಡ ಕ್ರಿಯೇಟರ್ಸ್ ಆಗಿರಬೇಕು, ಕ್ರಿಯೇಟರ್ಸ್ಗಳು ಮಾತ್ರ ನಾವು ಆನ್ಬೋರ್ಡ್ ಮಾಡ್ಕೊತಾ ಇದ್ದೀವಿ. ಸೊ ಇಲ್ಲಿ ನೀವು ಡೈಲಿ ಏನಿಲ್ಲ ಅಂದರೂ 500ರಿಂದ 1000 ರೂಪಾಯಿ ತನಕ ಅರ್ನ್ ಮಾಡ್ಬೋದು. ಸೊ ಹಾಗಾದರೆ ಏನಪ್ಪ ವರ್ಕ್ ಇರುತ್ತೆ ನಮ್ಮ ಒಂದು ಚಂದನಾಸ್ ಇಂಗ್ಲೀಷ್ ಅಕಾಡೆಮಿಲಿ ಅಂತ ನೀವು ಕೇಳ್ಬೋದು. ಏನಿಲ್ಲ, ತುಂಬ ಅಂದರೆ ತುಂಬ ಸಿಂಪಲ್ ಆಗಿರುತ್ತೆ. ನೀವು ರೆಗ್ಯುಲರಾಗಿ ಏನು ನಿಮ್ಮ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋಸ್ಗಳು ಪೋಸ್ಟ್ ಮಾಡ್ತಿರೋ, ಇಲ್ಲ ರೀಲ್ಸ್ಗಳು ಪೋಸ್ಟ್ ಮಾಡ್ತಿರೋ, ಇಲ್ಲ ಫೋಟೋ ಪೋಸ್ಟ್ ಮಾಡ್ತೀರೋ ಅದೇ ರೀತಿ ನಮ್ಮ ಚಂದನಾಸ್ ಇಂಗ್ಲೀಷ್ ಅಕಾಡೆಮಿ ರಿಲೇಟೆಡು ಕೂಡ ನೀವು ಪೋಸ್ಟ್ ಮಾಡಬೇಕಾಗುತ್ತೆ. ಸೊ ರೀಲ್ಸ್ ಮಾಡ್ತಾ ಇತ್ತು ಅಂದರೆ ಒಂದು ದಿನಕ್ಕೆ ಒಂದು 3 ರೀಲ್ಸ್ ಮಾಡ್ತೀರಾ ಅಂದರೆ ಅದರಲ್ಲಿ ಒಂದು ರೀಲು ನಮ್ಮ ಚಂದನಾಸ್ ಇಂಗ್ಲೀಷ್ ಅಕಾಡೆಮಿ ಬಗ್ಗೆ ಮಾಡ್ತು ಅಂದರೂ ನಡೆಯುತ್ತೆ. ಜೊತೆಗೆ ನೀವ್ಯಾರು ಯೂಟ್ಯೂಬಲ್ಲಿ ಬ್ಲಾಗ್ಸ್ಗಳು ಮಾಡ್ತಿದ್ದೀರಾ, ಕುಕಿಂಗ್ ವೀಡಿಯೋಸ್ಗಳು ಮಾಡ್ತಿದ್ದೀರಾ, ಇಲ್ಲ ಬೇರೆ ಬೇರೆ ಒಂದು ಟಾಪಿಕ್ ಮೇಲೆ ನೀವು ವೀಡಿಯೋಸ್ಗಳು ಮಾಡ್ತಿದ್ದೀರಾ ಅಂದರೆ ಅದ್ರ ಮಧ್ಯದಲ್ಲಿ ನಮ್ಮ ಒಂದು ಚಂದನಾಸ್ ಇಂಗ್ಲೀಷ್ ಅಕಾಡೆಮಿ ಕೂಡ ಒಂದು ಸೇರಿಸ್ಕೊಂಡು ನೀವು ವೀಡಿಯೋದಲ್ಲಿ ತಿಳಿಸ್ಬೋದು. ಸೊ ಈ ಥರ ಇದೆ ನಮ್ಮ ಅಕಾಡೆಮಿಲಿ, ಸೊ ಈ ಥರ ಇಂಗ್ಲೀಷ್ ಹೇಳ್ಕೊಡ್ತೀವಿ, ಸೊ ನಮ್ಮ ಅಕಾಡೆಮಿ ರಿಲೇಟೆಡ್ ನೀವು ತಿಳಿಸ್ತು ಅಂದರೂ ನಡೆಯುತ್ತೆ. ಸೊ ಈ ರೀತಿ ನೀವು ಜಸ್ಟ್ ವೀಡಿಯೋ ಮಾಡೋದ್ರಿಂದ ದಿನಕ್ಕೆ ಏನಿಲ್ಲ ಅಂದರೂ 500ರಿಂದ 1000 ರೂಪಾಯಿ ತನಕ ಅರ್ನ್ ಮಾಡ್ಬೋದು. ಸೊ ಇದ್ರ ಬಗ್ಗೆ ನಾವು ಇನ್ನೂ ಡೀಟೇಲ್ ಆಗಿ ನಾವು ನಿಮಗೆ ನಮ್ಮ ಒಂದು ವಾಟ್ಸಪ್ಪಲ್ಲಿ ನಾವು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಅನ್ನೋದನ್ನು ಕೊಡ್ತೀವಿ. ನಮ್ಮ ಒಂದು ವಾಟ್ಸಪ್ ಗ್ರೂಪ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಒಂದು ಗ್ರೂಪ್ಗೆ ನೀವು ಜಾಯ್ನ್ ಆಯಿತು ಅಂದರೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನೋದನ್ನು ನಾವಲ್ಲಿ ಪ್ರೊವೈಡ್ ಮಾಡ್ತೀವಿ. I hope ಈ ಒಂದು ವಿಡಿಯೋ ನಿಮಗೆ ತುಂಬ ಜನಕ್ಕೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಸೊ ಹೆಲ್ಪ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ, ಎಸ್ಪೆಷಲಿ ಮಹಿಳೆಯರು ಯಾರ್ಯಾರೆಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ, ಹೆಣ್ಮಕ್ಳು ಯಾರ್ಯಾರೆಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ, ಅವ್ರುಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇದೇ ರೀತಿ ಹೆಚ್ಚು ಯೂಸ್ಫುಲ್ ವೀಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಆಲ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಷನ್ ಅನ್ನೋದು ಬರ್ತಾ ಇರುತ್ತೆ. ಹಾಗೆ ಈ ವಿಡಿಯೋ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ನೀವಿನ್ನೂ ನನ್ನ Telegram channel, WhatsApp channel, Instagram ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡ್ಕೊಳ್ಳಿ. So thank you.